ನರ್ಸರಿ ಮಕ್ಕಳಿಗೆ ಪಾಠ ಹೇಳಿಕೊಡ್ತಾ ಕೈ ತುಂಬಾ ಸಂಬಳ ಬರುವ ಒಂದು ಅವಕಾಶ ಇದೆ. ಎಸ್ಎಸ್ಎಲ್ಸಿ ಪಾಸ್ ಆಗಿದ್ರು ಸಾಕು, ಮನೆಯಲ್ಲೇ ಕೂತು ಮುಗಿಸುವ ಈ ಕೋರ್ಸ್ಗೆ ಸರ್ಕಾರಿ ಪ್ರಮಾಣ ಪತ್ರ ಕೂಡ ಸಿಗುತ್ತೆ. ಮಕ್ಕಳಿಗೆ ಪಾಠ ಕಲಿಸೋದು ಹೇಗೆ ಅನ್ನೋದು ಮಾತ್ರ ಅಲ್ಲ, ಚೈಲ್ಡ್ ಸೈಕಾಲಜಿ ಜೊತೆಗೆ ಹಲವು ಬೆನಿಫಿಟ್ಗಳಿರುವ ಕೋರ್ಸ್ ಕಲಿಯುವ ಅವಕಾಶವನ್ನ ನೀಡ್ತಾ ಇದೆ ಒರಾಕಲ್ ಲೈಫ್ ಮಿಷನ್. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸಾದವರಿಗೆ ಎನ್ಟಿಟಿಸಿ ಮತ್ತು ಡಿಎನ್ಟಿಸಿಸಿ ಕೋರ್ಸ್ ಮಾಡುವ ಅವಕಾಶ ಇದು. ಅನುಭವಿ ಶಿಕ್ಷಕರಿಂದ ನುರಿತ ತರಬೇತಿ ಸಿಗಲಿದ್ದು, ಸರ್ಕಾರದಿಂದ ಅನುಮೋದನೆಗೊಂಡ ಪ್ರಮಾಣ ಪತ್ರವೂ ಕೂಡ ಸಿಗುತ್ತೆ. ಯಾವ ರೀತಿಯಲ್ಲಿ ಮಕ್ಕಳಿಗೆ ಕಲಿಸಬೇಕು, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಸೈಕಾಲಜಿ, ಒತ್ತಡ ನಿರ್ವಹಣೆ, ತರಗತಿಯನ್ನ ಹೇಗೆ ನಿಭಾಯಿಸಬೇಕು, ಮಕ್ಕಳ ಆರೋಗ್ಯ ಕಾಪಾಡುವಿಕೆ, ಕಲಿಕಾ ಸಾಮಗ್ರಿಗಳ ತಯಾರಿ ಮುಂತಾದವುಗಳನ್ನ ನಿಮ್ಗೆ ಇಲ್ಲಿ ಕಲಿಸಿಕೊಡಲಾಗುತ್ತೆ. ಇದೆಲ್ಲವೂ ಆನ್ಲೈನ್ನಲ್ಲಿ. ಇಷ್ಟು ಮಾತ್ರವಲ್ಲದೆ ಬೋನಸ್ ಆಗಿ spoken English, phonics training, learning disability management, art and craft ಮತ್ತು ಕಂಪ್ಯೂಟರ್ನ ಬೇಸಿಕ್ ಸ್ಕಿಲ್ಗಳನ್ನು ಕೂಡ ನಿಮಗೆ ಉಚಿತವಾಗಿ ಕಲಿಬಹುದು. ತರಗತಿಗಳು 100% ಆನ್ಲೈನ್ ಆಗಿರುತ್ತೆ. ಟೀಚರ್ಗಳು ಸದಾ ಅವೈಲೇಬಲ್ ಇರ್ತಾರೆ. ಈ ಕೋರ್ಸ್ ಮುಗಿಸಿದ ಮೇಲೆ ನಿಮಗೆ ಜಾಬ್ ಆಪರ್ಚುನಿಟಿ ಹೇರಳವಾಗಿರುತ್ತೆ. ಕೂಡಲೇ ಈ ಕೆಳಗಿನ ನಂಬರ್ ಅನ್ನು ಸಂಪರ್ಕಿಸಿ ನಿಮ್ಮ ಹೆಸರನ್ನ ನೋಂದಾಯಿಸಿ.